ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತು ಒಗೆಯೋದಿಲ್ಲ, ಅಲ್ಲಿಯವರೆಗೂ ಸಹ ನಮ್ಮ ಹೋರಾಟ ನಿರಂತರವಾಗಿರ್ತದೆ, ಹೋರಾಟ ನಿರಂತರವಾಗಿರ್ತದೆ.
ಭ್ರಷ್ಟಾಚಾರ ಪಿತಾಮಹ ಎಂದು ಜನರಿಂದ ಕರೆಸಿಕೊಂಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ವಾಧಿಕಾರಿ ಧೋರಣೆ ಮುಂದುವರೆದಿದೆ. ಸಾವಿರಾರು ಕೋಟಿ ರೂಪಾಯಿ ಅಕ್ರಮ ಮೂಡಾದಲ್ಲಿ ನಡೆದಿದ್ರು. ಆ ಅಕ್ರಮದಲ್ಲಿ ತಾವು ಭಾಗಿಯಾಗಿದ್ರು. ಎಸ್ಸಿ ಎಸ್ಟಿ ಸಮುದಾಯದ ಹಣದ ದುರುಪಯೋಗ ಮಾಡಿಸಿಕೊಂಡು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನೂರಾರು ಕೋಟಿ ಹಣವನ್ನ ತಿಂದು ತೇಗಿದ್ರು. ರಾಜೀನಾಮೆ ಮಾತ್ರ ಕೊಡಲು ಸಿದ್ಧವಿಲ್ಲ ಸಿಎಂ ಸಾಹೇಬ್ರು. ತಮ್ಮ ವಿರೋಧಿಗಳನ್ನ ಸದೆಬಡೆಯಲು ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕಿ ತುರ್ತು ಪರಿಸ್ಥಿತಿ ಹೇರಿದ ಇಂದಿರಾ ಗಾಂಧಿಯವರನ್ನ ಅನುಸರಿಸುತ್ತಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಒಂದು ರೀತಿಯ ಅಘೋಷಿತ ತುರ್ತು ಪರಿಸ್ಥಿತಿಯನ್ನೇ ಹೇರಿದ್ದಾರೆ ಸಿದ್ದರಾಮಯ್ಯನವರು. ಸರ್ಕಾರದ ವಿರುದ್ಧ ಪ್ರತಿಭಟಿಸಿದ್ರೆ, ಪ್ರಶ್ನೆ ಮಾಡಿದ್ರೆ ಕೂಡಲೇ ಪೊಲೀಸರನ್ನ ಬಳಸಿಕೊಂಡು ರಾತ್ರೋರಾತ್ರಿ ಬಂಧಿಸಿ ಬಿಡತ್ತೆ. ಆದ್ರೆ ಭ್ರಷ್ಟರನ್ನ ತಮ್ಮ ಭ್ರಷ್ಟತೆಯನ್ನ ಮುಚ್ಚಿಕೊಳ್ಳಲು ಕಣ್ಮುಚ್ಚಿ ನಿದ್ದೆಗೆ ಜಾರುತ್ತಿದ್ದಾರೆ ನಿದ್ದೆರಾಮಯ್ಯನವರು. ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಗಾಂಧಿ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ಜನಸಾಮಾನ್ಯರು ಪೋಸ್ಟ್ ಮಾಡಿದ್ರೆ ಕೂಡಲೇ ಪೊಲೀಸರನ್ನ ಬಿಟ್ಟು ಬಂಧಿಸಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರುತ್ತೆ. ಅವರು ಹೊರ ರಾಜ್ಯದವರಾದ್ರೂ, ತಮಗೆ ಸಂಬಂಧವೇ ಇಲ್ಲದ ಪ್ರಕರಣವಾದ್ರೂ ಕರ್ನಾಟಕ ಪೊಲೀಸರನ್ನ ಕಳಿಸಿ ಕರ್ನಾಟಕ ಪೊಲೀಸರ ಘನತೆಯನ್ನ ಹಾಳು ಮಾಡತ್ತೆ. ಆದ್ರೆ ವಾಲ್ಮೀಕಿ ನಿಗಮದ ಹಣವನ್ನ ತಿಂದು ತೇಗಿ ದಲಿತರು, ಹಿಂದುಳಿದವರ ಬೆನ್ನಿಗೆ ಚೂರಿ ಹಾಕಿದ ಭ್ರಷ್ಟರನ್ನ ರಕ್ಷಣೆ ಮಾಡಲು ಎಸ್ಐಟಿಯನ್ನ ನೇಮಕ ಮಾಡತ್ತೆ. ಎಸ್ಐಟಿ ಇರುವುದೇ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟರನ್ನ ರಕ್ಷಣೆ ಮಾಡೋದಕ್ಕೆ ಎಂದು ಸಿದ್ದರಾಮಯ್ಯನವರು ಶರ ಬರೆದು ಬಿಟ್ಟಿದ್ದಾರೆ. ಭ್ರಷ್ಟಾಚಾರ ಆರೋಪ ಹೊತ್ತಿರುವ ಮಾಜಿ ಸಚಿವ ನಾಗೇಂದ್ರರನ್ನ ಎಸ್ಐಟಿ ಬಂಧಿಸಲಿಲ್ಲ. ನಿಗಮದ ಅಧ್ಯಕ್ಷರಾದ ಬಸವನಗೌಡ ದದ್ದಲ್ ಅವರನ್ನ ಬಂಧಿಸದೆ ಇನ್ನೂ ರಕ್ಷಣೆ ಕೊಡುತ್ತಿದೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು, ಕಾರ್ಯಕರ್ತರು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು, ಮಾಜಿ ಉಪಮುಖ್ಯಮಂತ್ರಿಗಳು, ಸಂಸದರು, ಮಾಜಿ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಜನಸಾಮಾನ್ಯರು ಭಾರೀ ಸಂಖ್ಯೆಯಲ್ಲಿ ಪ್ರತಿಭಟನೆ ಮೂಲಕ ನಿರಂತರವಾಗಿ ಬಿಸಿ ಮುಟ್ಟಿಸುತ್ತಿದ್ದಾರೆ. ಸಿದ್ದರಾಮಯ್ಯನವರು ಸಿಬಿಐ ತನಿಖೆಗೆ ವಹಿಸಿ ರಾಜೀನಾಮೆ ನೀಡುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಭ್ರಷ್ಟರೇ, ರಾಜೀನಾಮೆ ಕೊಡಿ, ಜೈಲಿಗೆ ಹೋಗಿ.